ಜಾತಿ ಗಣತಿಯ ವರದಿಗಾಗಿ ಇದೀಗ ಬೇಡಿಕೆ ಮುನ್ನೆಲೆಗೆ ಬರ್ತಾ ಇದೆ. ವರದಿಯನ್ನ ಜಾರಿ ಮಾಡಲೇಬೇಕು. ಡಿಸೆಂಬರ್ 30ಕ್ಕೆ ನಿಗದಿಯಾಗಿದ್ದಂತಹ ಅಹಿಂದ ಸಮಾವೇಶವನ್ನ ಮುಂದೂಡಿಕೆ ಮಾಡಲಾಗಿದೆ. ಡಿಸೆಂಬರ್ 30ಕ್ಕೆ ಈ ಕಾರಣಕ್ಕಾಗಿ ಅಹಿಂದ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗ್ತಾ ಇತ್ತು, ಇದನ್ನ ಮುಂದೂಡಿಕೆ ಮಾಡಲಾಗಿದೆ. ಚಿತ್ರದುರ್ಗದಲ್ಲಿ ಜನವರಿ 28ರಂದು ಅಹಿಂದ ಬೃಹತ್ ಸಮಾವೇಶ ಹಮ್ಮಿಕೊಳ್ಳೋದಕ್ಕೆ ಅಂತ ತಯಾರಿ ಮಾಡಿಕೊಳ್ಳಲಾಗ್ತಾ ಇದೆ. ಶೋಷಿತರ ಜಾಗೃತಿ ಹೆಸರಿನಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಚಿತ್ರದುರ್ಗದ ಮಾದಾಪೀಠದ ಸಮೀಪದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗತ್ತೆ. ಪ್ರಬಲ ಸಮುದಾಯಗಳಿಗೆ ಸೆಡ್ಡು ಹೊಡೆಯೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಇನ್ನು ಸಮಾವೇಶಕ್ಕೆ ಸಿಎಂ Siddaramaiah ರಿಗೂ ಕೂಡ ಆಹ್ವಾನ ಕೊಡಲಾಗಿದೆ. ಎಸ್ಸಿ, ಎಸ್ಟಿ, ಒಬಿಸಿ ಜನಪ್ರತಿನಿಧಿಗಳಿಗೂ ಕೂಡ ಮುಕ್ತವಾಗಿ ಆಹ್ವಾನ ನೀಡಲಾಗಿದೆ. ಇನ್ನು ಈ ಒಂದು ಸಮಾವೇಶದ ಮೂಲಕವಾಗಿ ಏನೇನೆಲ್ಲ ಬೇಡಿಕೆಗಳನ್ನ ಇಡೋದಕ್ಕೆ ಮುಂದಾಗ್ತಾ ಇದೆ ಅಂತ ನೋಡಿದ್ದೆ ಆದ್ರೆ, ಕಾಂತರಾಜು ವರದಿಯನ್ನ ಅನುಷ್ಠಾನಕ್ಕೆ ತರಬೇಕು. ಜಾತಿ ಗಣತಿ ವರದಿ ಯಥಾವತ್ತಾಗಿ ಯಾವ ರೀತಿಯಾಗಿ ಸರ್ವೆ ಮಾಡಲಾಗಿದೆ ಅದೇ ರೀತಿಯಾಗಿ ಅದನ್ನ ಜಾರಿಗೆ ತರಬೇಕು. ಕೇಂದ್ರ ಸರ್ಕಾರ ಕೂಡ ಜಾತಿವಾರು ಸಮೀಕ್ಷೆಗಳನ್ನ ನಡೆಸಬೇಕು. EWS 10% ಮೀಸಲಾತಿಯನ್ನ ರದ್ದುಪಡಿಸಬೇಕು. ಅಂದ್ರೆ ಮಧ್ಯಂತರವಾಗಿ ಏನು ಕೇಂದ್ರ ಸರ್ಕಾರ ಜಾರಿ ಮಾಡಿತ್ತು ಮೀಸಲಾತಿ, ಆ EWS 10% ಮೀಸಲಾತಿಯನ್ನ ರದ್ದುಪಡಿಸಬೇಕು. ಮಹಿಳಾ ರಾಜಕೀಯ ಮೀಸಲಾತಿಯನ್ನ ಕಾಯ್ದೆಯನ್ನ ಜಾರಿಗೆ ತರಬೇಕು. ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಒಳ ಮೀಸಲಾತಿಯನ್ನ ಕಲ್ಪಿಸಬೇಕು. ಈವರೆಗೆ ರಾಜಕೀಯ ಕ್ಷೇತ್ರದಲ್ಲಿ ಒಳ ಮೀಸಲಾತಿ ಇರಲಿಲ್ಲ, ಅದನ್ನು ಕೂಡ ಕಲ್ಪಿಸಿಕೊಡಬೇಕು. ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಹೆಚ್ಚಳ ಮಾಡುವಂತಹ ಕೆಲಸವನ್ನ ಮಾಡಬೇಕು. ಜಿಸ್ಕಿ ಜಿತ್ನಿ ಹಿಸ್ಸೆದಾರಿ ಉಸ್ಕಿ ಉತ್ನಿ ಭಾಗೀದಾರಿ ಎನ್ನುವಂತಹ ಒಂದು ಹೇಳಿಕೆಯನ್ನ ಕೂಡ ಕೊಡಲಾಗ್ತಾ ಇತ್ತು, ಒಂದು ಘೋಷಣೆ ಕೂಡ ಕೂಗಲಾಗ್ತಾ ಇತ್ತು. ಅದೇ ರೀತಿಯಾಗಿ ಮೀಸಲಾತಿಯ ಒಂದು ಜಾತಿ ಗಣತಿಯ ಆಧಾರದ ಮೇಲೆ ರಾಜಕೀಯದಲ್ಲೂ ಕೂಡ ಮೀಸಲಾತಿ ತರಬೇಕು ಅನ್ನೋ ಬೇಡಿಕೆ ಇಡಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಇದೀಗ ಏನು ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಸಮರ ಈವರೆಗೆ ನಡೆದಿತ್ತು. ಇದೀಗ ಅಹಿಂದ ಸಮಾವೇಶಕ್ಕೆ, ಬೃಹತ್ ಅಹಿಂದ ಸಮಾವೇಶಕ್ಕೆ ತಯಾರಿ ಮಾಡಿಕೊಳ್ಳಲಾಗ್ತಾ ಇದೆ. ಸಭೆ ಕೂಡ ಮುಂದೂಡಿಕೆ ಮಾಡಲಾಗಿದೆ. ಏನೆಲ್ಲ ತಯಾರಿ ಆಗ್ತಾ ಇದೆ, ಏನೆಲ್ಲ ಲೆಕ್ಕಾಚಾರ ಇಟ್ಕೊಂಡಿದೆ ಅಹಿಂದ ಸಮುದಾಯಗಳು ಅಂತ?
ಸಂತೋಷ್, ಮೊನ್ನೆಯಷ್ಟೇ ವೀರಶೈವ ಲಿಂಗಾಯತ ಮಹಾಸಭಾ ದಾವಣಗೆರೆಯಲ್ಲಿ ಬೃಹತ್ ಕಾರ್ಯಕ್ರಮವನ್ನ ಇಟ್ಕೊಂಡಿತ್ತು. ಅಂದ್ರೆ ಅದರ ಉದ್ದೇಶ ಜಾತಿ ಗಣತಿಯನ್ನ ಸರ್ಕಾರ ಒಪ್ಕೊಳ್ಬಾರ್ದು ಅನ್ನುವಂತ ಒಂದು ನಿರ್ಣಯವನ್ನ ಅದರಲ್ಲೂ ಕೂಡ ತೆಗೆದುಕೊಂಡಿತ್ತು. ಈಗ ಅದಕ್ಕೆ ತಿರುಗೇಟನ್ನ ಕೊಡುವಂತ ಪ್ರಯತ್ನ ಭಾಗವಾಗಿ ಅಹಿಂದ ಸಮುದಾಯಗಳು ಈಗ ಬೃಹತ್ ಅಹಿಂದ ಸಮಾವೇಶವನ್ನ ನಡೆಸೋದಕ್ಕೆ ಈಗ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಅಲ್ಪಸಂಖ್ಯಾತ ಹಿಂದೂ ಹಾಗೆ ದಲಿತ ಸಮುದಾಯದ ಮತಗಳನ್ನ ಕ್ರೋಢೀಕರಣ ಮಾಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ congress ಇದಕ್ಕೆ ಪರೋಕ್ಷವಾಗಿ ಬೆಂಬಲವನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ.
ಯಾಕೆಂದ್ರೆ ಇದು ಶೋಷಿತ ವರ್ಗದ ಒಕ್ಕೂಟದಿಂದ ಈ ಒಂದು ಸಮಾವೇಶವನ್ನ ನಡೆಸ್ತಾ ಇದ್ರು. ಇದರಲ್ಲಿ ಪ್ರಮುಖ ಅತಿಥಿಯಾಗಿ ಭಾಗವಹಿಸ್ತಾ ಇರುವಂತವರು CM Siddaramaiah ಅವರು. ಹಾಗಾಗಿ ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಪೀಠದ ಪಕ್ಕದಲ್ಲೇ ಬೃಹತ್ ಕಾರ್ಯಕ್ರಮವನ್ನ ನಡೆಸಬೇಕು, ಜಾತಿ ಗಣತಿಯನ್ನ ವರದಿ ಜಾರಿ ಮಾಡಲೇಬೇಕು ಅನ್ನುವಂತ ಆಗ್ರಹವನ್ನ ಈ ಮೂಲಕ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ. ST ಹಾಗೆ OBC ಸಮುದಾಯದ ಜನಪ್ರತಿನಿಧಿಗಳಿಗೂ ಕೂಡ ಮುಕ್ತವಾದಂತಹ ಆಹ್ವಾನವನ್ನ ಈ ಸಮಾವೇಶಕ್ಕೆ ಕೊಡಲಾಗಿದೆ. ಡಿಸೆಂಬರ್ 30ರಂದು ನಡಿಬೇಕಾಯಿತು. ಮೊದಲು ಆ ನಿರ್ಧಾರವನ್ನ ತೆಗೆದುಕೊಂಡಂತೆ ಡಿಸೆಂಬರ್ 30ರಂದು ಈ ಸಮಾವೇಶ ನಡಿಬೇಕಾಗಿತ್ತು. ಆದ್ರೆ ಕೆಲವು ಕಾರಣಾಂತರಗಳಿಂದ ಜನವರಿ 28ರಂದು ಈ ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ. ಕಾರಣ ಲೋಕಸಭಾ ಚುನಾವಣೆ ಕೂಡ ಹತ್ತಿರದಲ್ಲಿರುತ್ತೆ. ಹಾಗಾಗಿ 28ರಂದು ಜನವರಿ ಕೊನೆಯಲ್ಲಿ ಈ ಸಮಾವೇಶವನ್ನ ಆಯೋಜನೆ ಮಾಡೋದ್ರಿಂದ ಸಹಜವಾಗಿ ಮತಗಳ ಕ್ರೋಢೀಕರಣ ಕೂಡ ಮಾಡಬಹುದು ಅನ್ನುವಂತ ಲೆಕ್ಕಾಚಾರ ಇದರ ಹಿಂದೆ ಇದ್ದಂತೆ ಕಾಣಿಸ್ತಾ ಇದೆ. ಆ ಕಾರಣಕ್ಕೆ 28ರಂದು ಸಮಾವೇಶಕ್ಕೆ ದಿನಾಂಕವನ್ನ ನಿಗದಿ ಮಾಡಲಾಗಿದೆ. OBC ಸಮುದಾಯಗಳ ಮುಖಂಡರು ಈ ಒಂದು ಸಮಾವೇಶವನ್ನ ಆಯೋಜನೆ ಮಾಡ್ತಾ ಇದ್ದಾರೆ. HM Revanna ಸೇರಿದಂತೆ ದಲಿತ ಸಮುದಾಯದಲ್ಲಿರುವಂತಹ ಪ್ರಮುಖ ನಾಯಕರು ಹಾಗೆ ಅಲ್ಪಸಂಖ್ಯಾತ ಸಮುದಾಯದಲ್ಲಿರುವಂತಹ ನಾಯಕರು ಕೂಡ ಸೇರಿ ಈ ಒಂದು ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಇದರ ಮೂಲ ಉದ್ದೇಶ ಚುನಾವಣೆಯಲ್ಲಿ ಅಹಿಂದ ಸಮುದಾಯದ ಮತಗಳು ಯಾವ ಕಡೆ ಕೂಡ ಚೆದರಿ ಹೋಗ್ಬಾರ್ದು, ಆ ಸಮುದಾಯದ ಮತಗಳು congress ಕಡೆನೆ ಬರಬೇಕು ಅನ್ನುವಂಥದ್ದು ಒಂದು ಭಾಗವಾದ್ರೆ, ಮತ್ತೊಂದು ಕಡೆ ಜಾತಿ ಗಣತಿಯನ್ನ ಅನುಷ್ಠಾನಕ್ಕೆ ತರಲೇಬೇಕು ಅನ್ನುವಂತ ಹಕ್ಕೊತ್ತಾಯ ಕೂಡ ಈ ಸಮಾವೇಶದಲ್ಲಿ ಮಾಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ಬೇರೆ ಬೇರೆ ಉದ್ದೇಶಗಳನ್ನ, ಹಕ್ಕೊತ್ತಾಯಗಳನ್ನ ಇಟ್ಕೊಂಡೇ ಈ ಸಮಾವೇಶವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.